ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಕೆಲವೊಂದು ಪ್ರಕರಣಗಳು ಅಥವಾ ಕೆಲವೊಂದು ವಿಚಾರಗಳು, ಕೆಲವೊಂದು ವಿಷಯಗಳು ಎಂಥವರಿಗೂ ಕೂಡ ರಕ್ತ ಕುದಿಯುವಂತೆ ಮಾಡುತ್ತೆ. ಇಲ್ಲೊಬ್ಳು ಪ್ರೀತಿ ಮಾಡಿ ಮದುವೆ ಆಗಿರ್ತಾಳೆ, 3 ಜನ ಮಕ್ಕಳು ಕೂಡ ಇರ್ತಾರೆ. ಅದಾದ ಬಳಿಕವೂ ಕೂಡ ಮತ್ತೊಬ್ಬನ ಜೊತೆ ಅನೈತಿಕ ಸಂಬಂಧವನ್ನು ಇಟ್ಕೊಳ್ತಾಳೆ. ಕೊನೆಗೆ ಅನೈತಿಕ ಸಂಬಂಧದ ಜೊತೆ ಓಡಿ ಹೋಗುವಂಥ ಕೆಲಸವನ್ನು ಮಾಡ್ತಾಳೆ. ಸೊ ಎಂಥವರಿಗೂ ಕೂಡ ಈ ಒಂದು ವಿಚಾರವನ್ನು ಕೇಳಿದರೆ ರಕ್ತ ಕುದಿಯುತ್ತೆ ತಾನೆ. ಪ್ರೀತಿಸಿ ಮದುವೆ ಆದವರ ಮರ್ಯಾದೆಯನ್ನು ತೆಗಿತಾರ್ರಿ. ಇಂಥವರಿಂದನೇ ಇವತ್ತು ಪ್ರೀತಿ ಮಾಡಿ ಮದುವೆ ಆಗ್ತೀನಿ ಅಂದವರಿಗೆ ಬೆಲೆ ಇಲ್ಲದಂತಾಗಿದೆ. ಸೊ ಏನಿದು ಪ್ರಕರಣ, ಈ ಒಂದು ಪ್ರಕರಣದ ಬಗ್ಗೆ ಒಂದಿಷ್ಟು ವಿವರಣವನ್ನು ನಿಮ್ಮ ಮುಂದೆ ಇಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ಇನ್ನು ನೇರವಾಗಿ ವಿಷಯಕ್ಕೆ ಬರೋದಾದರೆ, ಬನ್ನೇರುಘಟ್ಟ ಸಮೀಪದ ಬಸವನಪುರದಲ್ಲಿ ಗಂಡ ಮತ್ತು 3 ಮಕ್ಕಳನ್ನು ಬಿಟ್ಟು ಮಹಿಳೆ ಪ್ರಿಯಕರನೊಂದಿಗೆ ಓಡಿ ಹೋಗಿರ್ತಕ್ಕಂಥ ಘಟನೆ ಇದೀಗ ಬೆಳಕಿಗೆ ಬಂದಿದೆ. ಇನ್ನು ಇವಳ ಹೆಸರು ಲೀಲಾವತಿ. ಈ ಒಂದು ಯುವತಿ ಏನು ಮಾಡ್ತಾಳೆ, ಈ ಒಂದು ಮಹಿಳೆ ಏನು ಮಾಡ್ತಾಳೆ, ಸಂತೋಷ ಎಂಬಾತನೊಂದಿಗೆ ಅನೈತಿಕ ಸಂಬಂಧವನ್ನು ಇಟ್ಕೊಳ್ತಾಳೆ. ಕೊನೆಗೆ ಅವನ ಜೊತೆಗೆ ಪರಾರಿ ಆಗಿರ್ತಕ್ಕಂಥದ್ದು. ಕಳೆದ 11 ವರ್ಷದ ಹಿಂದೆ ಪ್ರೀತಿಸಿ ಮದುವೆಯಾಗಿದ್ದ lilavati ಹಾಗೂ ಮಂಜುನಾಥ, ಇವರ ಮೊದಲನೇ ಗಂಡನ ಹೆಸರು ಮಂಜುನಾಥ, ಓಡಿ ಹೋಗಿರ್ತಕ್ಕಂಥ ಅಥವಾ ಇನ್ನೊಬ್ಬನ ಜೊತೆ ಏನು ಹೋಗಿದ್ದಾಳೆ, ಅನೈತಿಕ ಸಂಬಂಧವನ್ನು ಇಟ್ಕೊಂಡಿದ್ದಾಳಲ್ಲ, ಆ ಒಂದು ವ್ಯಕ್ತಿಯ ಹೆಸರು ಸಂತೋಷ. ಸೊ ಮಂಜುನಾಥ ಮತ್ತು lilavati 11 ವರ್ಷಗಳ ಹಿಂದಷ್ಟೇ ಮದುವೆ ಆಗಿರ್ತಾರೆ. ಇನ್ನು ಇವರ ಪ್ರೀತಿಗೆ ಸಾಕ್ಷಿಯಾಗಿ 3 ಮಕ್ಕಳು ಕೂಡ ಇರ್ತಾರೆ. ಅದರಲ್ಲಿ 2 ಗಂಡು ಮತ್ತು ಒಂದು ಹೆಣ್ಣು ಮಗು ಕೂಡ ಇದೆ. ಮಂಜುನಾಥ್ ಕ್ಯಾಬ್ ಡ್ರೈವರ್ ಆಗಿ ಕೆಲಸವನ್ನು ಕೂಡ ಮಾಡಿಕೊಂಡು ಸುಂದರ ಜೀವನವನ್ನು ನಡೆಸ್ತಾ ಇದ್ರು. ಈ ಸಂಸಾರದ ಮಧ್ಯೆ ಎಂಟ್ರಿ ಕೊಟ್ಟವನೇ ಸಂತೋಷ್ ಎಂಬಾತ. ಇಡೀ ಮನೆಯ ನೆಮ್ಮದಿಯನ್ನೇ ಕೂಡ ಹಾಳು ಮಾಡಿ ಬಿಟ್ಟಾಕಿರ್ತಾನೆ. ಇನ್ನು 3 ಮಕ್ಕಳ ತಾಯಿ ಲೀಲಾವತಿಯ ಪರಿಚಯ ಬೆಳೆಸಿಕೊಂಡು ಅಕ್ರಮ ಸಂಬಂಧವನ್ನು ಬೆಳೆಸಿದ್ದ. ಈ ವಿಷಯ ಮಂಜುನಾಥ್ಗೂ ಕೂಡ ಗೊತ್ತಾಗುತ್ತೆ. ಸಾಕಷ್ಟು ಬಾರಿ ಈ ವ್ಯಕ್ತಿ ಬುದ್ಧಿಯನ್ನು ಕೂಡ ಹೇಳ್ತಾನೆ, ಇದೆಲ್ಲ ಚೆನ್ನಾಗಿರೋದಿಲ್ಲ, ನಾವು ಪ್ರೀತಿಸಿ ಮದುವೆ ಆಗಿದ್ದೀವಿ, ಪ್ರೀತಿಸಿ ಮದುವೆ ಆದವರು ಸಮಾಜಕ್ಕೆ ಮಾದರಿಯಾಗಿ ಇರಬೇಕು, ಬದಲಿಗೆ ನೀನು ಪ್ರೀತಿಸಿ ಮದುವೆ ಆದರೂ ಕೂಡ ಬೇರೆಯವನೊಟ್ಟಿಗೆ ಈ ರೀತಿಯಾದ ಅನೈತಿಕ ಸಂಬಂಧವನ್ನು ಇಟ್ಕೊಂಡಿದೆಯಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಎಂಬ ಒಂದು ಬುದ್ಧಿ ಮಾತನ್ನು ಕೂಡ ಹೇಳಿರ್ತಾನೆ. ಆದರೂ ಕೂಡ ಇವಳು ಅವನ ಮಾತಿಗೆ KRA ಅನ್ನೋದಿಲ್ಲ. ಕೊನೆಗೆ ಈ ಒಂದು ಯುವತಿ ಲೀಲಾವತಿ ಏನಿದ್ದಾಳೆ, ಈ ಒಂದು ಮಹಿಳೆ ಸಂತೋಷ್ ಜೊತೆಗೆ ಓಡಿ ಹೋಗಿರ್ತಕ್ಕಂಥದ್ದು. ಇನ್ನು ಹೋಗಬೇಕಾದಂತಹ ಸಂದರ್ಭದಲ್ಲಿ ಜೊತೆಗೆ ಒಂದು ಹೆಣ್ಣು ಮಗುವನ್ನು ಕರೆದುಕೊಂಡು ಹೋಗಿದ್ದಾಳೆ ಅಂತ ಅವಳ ಗಂಡ ಆರೋಪವನ್ನು ಮಾಡ್ತಾ ಇದ್ದಾನೆ. ಸೊ ಪತ್ನಿಯನ್ನ ಹುಡುಕಿ ಕೊಡುವಂತೆ ಮಂಜುನಾಥ್ ಈಗ ಗೋಳಾಡ್ತಾ ಇರುವಂತಹ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇರುವಂತದ್ದು. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬನ್ನೇರುಘಟ್ಟ ಪೊಲೀಸ್ ಠಾಣೆಯಲ್ಲಿಯೂ ಕೂಡ ಲೀಲಾವತಿ ಕಾಣೆಯಾಗಿದ್ದಾಳೆ ಎಂಬ ಮಾಹಿತಿಯನ್ನ ಅಥವಾ ಲೀಲಾವತಿ ಕಾಣೆಯಾಗಿದ್ದಾಳೆ ಎಂಬ ದೂರನ್ನು ಕೂಡ ನೀಡಲಾಗಿದೆ. ಮಂಜುನಾಥ್ನ ದೂರಿನ ಅನ್ವಯ ಈ ಪೊಲೀಸರು ತಮ್ಮ ಕಾರ್ಯವನ್ನು ಏನು ಮಾಡಬೇಕು ಆ ಒಂದು ಕಾರ್ಯಕ್ಕೆ ಮುಂದಾಗಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಪ್ರಕರಣದ ಬಗ್ಗೆ ಒಂದಿಷ್ಟು ವಿವರವನ್ನು, ಇನ್ನೊಂದಿಷ್ಟು ಮಾತುಗಳನ್ನು ಹೇಳೋದಾದರೆ, ಈ ಸಂತೋಷ್ ಎಂಬಾತ ಏನಿದ್ದಾನಲ್ಲ, ಸ್ವತಃ ಇವರ ಮನೆಗೆ ಬಂದು ಇವರ ಮನೆಯಲ್ಲಿಯೇ ಅವಳ ಜೊತೆ ಸಂಪರ್ಕದಲ್ಲಿ ಇರ್ತಿದ್ದಂತೆ. ಕೆಲವೊಂದು ಸಲ ಈ ಒಂದು ವಿಚಾರವನ್ನು ಮಕ್ಕಳು ಕೂಡ ನೋಡಿದ್ದಾರೆ, ತಂದೆಗೆ ಕೂಡ ಹೇಳಿದ್ದಾರೆ. ಹೇಳಿದಂಥ ಸಂದರ್ಭದಲ್ಲಿ ಈ ಒಂದು ವ್ಯಕ್ತಿ ಮಂಜುನಾಥ ಅಂದರೆ ಮೊದಲನೇ ಪತಿ ಇವಳಿಗೆ ಒಂದಿಷ್ಟು ಸಾರಿ ಬುದ್ಧಿ ಮಾತನ್ನು ಕೂಡ ಹೇಳಿರ್ತಾನೆ. ಆದರೂ ಕೂಡ ನೋಡಿ, ಕಾಮ ಅನ್ನೋದು ನೆತ್ತಿಗೆ ಏರಿದ್ರೆ ಅಥವಾ ಪಿತ್ತ ಹೇರಿದ್ರೆ ಎಂಥವರು ಕೂಡ ಮಂಗನಂತೆ ವರ್ತಿಸೋದಕ್ಕೆ ಪ್ರಾರಂಭಿಸ್ತಾರೆ ಅನ್ನೋದಕ್ಕೆ ಈ ಒಂದು ಘಟನೆನೇ ಸಾಕ್ಷಿ ಅಂತಲೇ ಹೇಳ್ಬಹುದು. ಪ್ರೀತಿ ಮಾಡಿ ಮದುವೆ ಆದರೂ ಕೂಡ ಇನ್ನೊಬ್ಬನ ಜೊತೆ ಅನೈತಿಕ ಸಂಬಂಧವನ್ನು ಇಟ್ಟುಕೊಂಡು ಓಡಿ ಹೋಗಿದ್ದಾಳಲ್ಲ, ಇಂತಹ ಲಜ್ಜೆಗಟ್ಟ ಹೆಂಗಸಿಗೆ ಏನು ಹೇಳಬೇಕು? ಸೊ ಹೊಟ್ಟೆ ಉರಿಯುತ್ತೆ ರೀ. ಪಾಪ ಆ ಒಂದು ವ್ಯಕ್ತಿ ಗೋಳಾಡ್ತಿದ್ದಾನೆ. ಆ ಒಂದು ವಿಡಿಯೋನ ನೀವು ಗಮನಿಸಿದ್ರಿ ಅಂತ ಅನ್ಕೊಳ್ತೀನಿ. ಆರಂಭದಲ್ಲಿ ನಾನು ಆ ಒಂದು ವಿಡಿಯೋನ ಕೂಡ ಪ್ರಸಾರ ಮಾಡಿದ್ದೆ. ಸೊ ನನ್ನ ಹೆಂಡತಿಯನ್ನು ಹುಡುಕಿ ಕೊಡಿ, ಆ ಒಂದು ವ್ಯಕ್ತಿ ನನ್ನ ಹೆಂಡತಿಗೆ ಸೀರೆ ತಂದು ಕೊಡ್ತಿದ್ದ, ಅವಳನ್ನು ನೋಡ್ಕೊಳ್ತಾ ಇದ್ದ, ಜೊತೆಗೆ ನಮ್ಮ ಮನೆಯಲ್ಲೇ ಬಂದು ಅವಳ ಜೊತೆ ಮಲ್ಕೊಂಡಿರ್ತಿದ್ದ. ಈ ರೀತಿಯಾಗಿ ನಾನೇ ಸಾಕಷ್ಟು ಬಾರಿ ಅವಳಿಗೆ ಬುದ್ಧಿ ಹೇಳಿದ್ದೀನಿ ಅಂತ ಆ ಒಂದು ವ್ಯಕ್ತಿ ಹೇಳಿಕೊಳ್ತಾ ಇರುವಂಥದ್ದು. ಸೊ ಏನೇ ಇರಲಿ, ಇಂಥ ವಿಚಾರಗಳು ಅಥವಾ ಇಂಥ ವಿಷಯಗಳು ನಮ್ಮ ಗಮನಕ್ಕೆ ಬಂದಾಗ ಎಂಥವರಿಗೂ ಕೂಡ ಹೊಟ್ಟೆ ಉರಿಯುತ್ತೆ. ಸೊ ಈ ಒಂದು ಪ್ರಕರಣದ ಬಗ್ಗೆ, ಈ ಒಂದು ಬೆಳವಣಿಗೆಯ ಬಗ್ಗೆ, ಈ ಲಜ್ಜೆಗೆಟ್ಟ ಹೆಂಗಸಿನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ. ಯಾಕೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಇಂತಹ ವಿಷಯಗಳು ಬೇರೆ ಎಲ್ರಿಗೂ ಕೂಡ ಗೊತ್ತಾಗಬೇಕು. ಎಂತಹ ಲಜ್ಜೆಗೆಟ್ಟ ಜನ ಇದ್ದಾರೆ, ಎಂಥ ಮರ್ಯಾದೆ ಬಿಟ್ಟ ಜನರಿದ್ದಾರೆ. ಸಂತೋಷ್ ಎಂಬ ನಾಲಾಯಕ ಮದುವೆ ಆಗಿರ್ತಕ್ಕಂಥವಳ ಜೊತೆ ಹೇಗಿರಬೇಕು ಅನ್ನೋದು ಕೂಡ ಗೊತ್ತಿಲ್ಲ. ಅನೈತಿಕ ಸಂಬಂಧವನ್ನು ಇಟ್ಟುಕೊಂಡು ಅವಳನ್ನು ಕೊನೆಗೂ ಕರೆದುಕೊಂಡು ಹೋಗೋದಿದೆಯಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿಯೋ ಗೊತ್ತಿಲ್ಲ. ಸೊ ಇಂತಹ ಪ್ರಕರಣದ ಬಗ್ಗೆ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಆ ಕಾರಣದಿಂದಾಗಿ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.